ನೋಡಿ, ಮಿಥುನ್ ರಾಶಿಯವರು ಅಂದ ತಕ್ಷಣ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ, ಯಾವಾಗಲೂ ಕೂಡ ಹೊಸತನವನ್ನ ಕಂಡುಕೊಳ್ಳತಕ್ಕಂತಹ ವ್ಯಕ್ತಿತ್ವ, ಹೊಸದನ್ನ ಯೋಜನೆಯನ್ನ ರೂಪಿಸ್ತಕ್ಕಂತಹ ವ್ಯಕ್ತಿತ್ವ. ಏಕಕಾಲದಲ್ಲಿ 2-3 ಪ್ರಯತ್ನಗಳಿದ್ರು, 2-3 ಕೆಲಸಗಳಿದ್ರು ಒಟ್ಟೊಟ್ಟಿಗೆ ಅದನ್ನ ತೆಗೆದುಕೊಂಡು ಹೋಗುವಂತಹ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿ ಯಾರು ಅಂತಂದ್ರೆ ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಮಿಥುನ್ ರಾಶಿಯವರು ಅಂತ ಹೇಳಬೇಕು. ಇದನ್ನ ಪೂರ್ಣವಾಗಿ ಮಾಡ್ತಕ್ಕಂತಹ ವ್ಯಕ್ತಿತ್ವ. ಜೊತೆಗೆ ಈ ಪಾಲುದಾರಿಕೆ ವ್ಯಾಪಾರ ಅಥವಾ ಬೇರೆಯವರು ಏನೋ ಒಂದು ಜವಾಬ್ದಾರಿ ಕೊಟ್ಟು ಹೋದ್ರು ಅಂತಂದ್ರೆ ಅದನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕ್ರಿಯಾಶೀಲವುಳ್ಳಂತಹ ವ್ಯಕ್ತಿಗಳು ಅಂತ ಹೇಳಬೇಕು. ಇನ್ನು ಯಾವುದೇ ವಿಚಾರವನ್ನಾಗ್ಲಿ ಬಹಳಷ್ಟು ಆಳವಾಗಿ ಅಧ್ಯಯನ ಮಾಡಿ ಆನಂತರ ಆ ಕೆಲಸಕ್ಕೆ ಕೈ ಹಾಕುವಂಥದ್ದು, ಸಡನ್ ಆಗಿ ದುಡುಕು ಬಿಡತಕ್ಕಂಥದ್ದಲ್ಲ. ಯೋಚನೆ ಮಾಡ್ತಕ್ಕಂತಹ ಒಂದು ವ್ಯಕ್ತಿತ್ವ, ಸಾಹಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಇಷ್ಟಪಡ್ತಕ್ಕಂತಹ ವ್ಯಕ್ತಿತ್ವ ಈ ಮಿಥುನ್ ರಾಶಿಯವರು ಅಂತ ಹೇಳಬೇಕು. ಮಿಥುನ್ ರಾಶಿಯವರು ಯಾವತ್ತಿಗೂ ಕೂಡ ಈ ಬರವಣಿಗೆ ವಿಚಾರದಲ್ಲಿ ಬಹಳಷ್ಟು ಚುರುಕಾಗಿರ್ತಕ್ಕಂಥದ್ದು. ಇನ್ನು ಈ ರಾಶಿಯವರಿಗೆ ಸಾಮಾನ್ಯವಾಗಿ ಕೋಪ ಬರಲ್ಲ. ಈ ಮಿಥುನ್ ರಾಶಿಯವರಿಗೆ ಸಾಮಾನ್ಯವಾಗಿ ಕೋಪ ಬರಲ್ಲ. ಕೋಪ ಬಂತು ಅಂತಂದ್ರೆ ತುಂಬಾ ಗಂಭೀರವಾಗಿರ್ತಾರೆ. ಜೊತೆಗೆ ಯಾರೂ ಕೂಡ ಅಪೋಸಿಟ್ ಆಗಿ ಮಾತಾಡ್ಕೊಳ್ಳಕ್ಕೆ ಹೆದರುವಂತಹ ಒಂದು ಮಟ್ಟಕ್ಕೆ ಒಂದು ಕೋಪವನ್ನು ವ್ಯಕ್ತಪಡಿಸ್ತಕ್ಕಂತಹ ವ್ಯಕ್ತಿತ್ವ. ವಿರೋಧಿಗಳನ್ನ ಚಾಣಾಕ್ಷತನದಿಂದ ಅವರನ್ನ ಸೋಲಿಸುವಂತಹ ಒಂದು ವ್ಯಕ್ತಿತ್ವ ಯಾವುದು ಅಂತಂದ್ರೆ ಅದು ಮಿಥುನ್ ರಾಶಿಯವರು ಅಂತ ಹೇಳಬೇಕು. ಇಂತಹ ಒಂದು ಸಮೃದ್ಧವಾಗಿರ್ತಕ್ಕಂತಹ ಮನಸ್ಸುಳ್ಳವರು ಮಿಥುನ್ ರಾಶಿಯವರು. ಮಿಥುನ್ ರಾಶಿಯವರ ಮೈನಸ್ ಪಾಯಿಂಟ್ಗಳು ಏನು, ಮಿಥುನ್ ರಾಶಿಯವರು ಯಾವ ವಿಚಾರದಲ್ಲಿ ಮೈನಸ್ ಆಗಿದ್ದಾರೆ ಅಂತ ನೋಡಿದ್ರೆ ನೋಡಿ, ಯಾರೇನೋ ಒಂದು ಹೇಳಿದ್ದಾರೆ ಅಂದ ತಕ್ಷಣ ಅದನ್ನ ನಂಬೋದು, ಜೊತೆಗೆ ಪಕ್ಷಪಾತ ಮಾಡ್ತಕ್ಕಂಥದ್ದು. ಯಾರೋ ಮೊದಲು ಇಬ್ರು ತಪ್ಪು ಮಾಡಿರ್ತಾರೆ, ಒಬ್ರು ತಪ್ಪು ಮಾಡಿರ್ತಾರೆ, ಇಬ್ರಲ್ಲಿ ಒಬ್ರು ತಪ್ಪು ಮಾಡಿದಾಗ ಒಬ್ರು ಬಂದು ನಿಮ್ಮ ಹತ್ರ ಹೇಳಿದಾಗ ಅವರು ತಪ್ಪಿದ್ರೂ ಕೂಡ ಅವರ ಪರವಾಗಿ ವಹಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಸ್ವಲ್ಪ ಪಕ್ಷಪಾತ, ನಮ್ಮವರು ನಮ್ಮ ಜನ ಅವ್ರ ಪರವಾಗಿ ಮಾತಾಡ್ತಕ್ಕಂಥದ್ದು, ಈ ರೀತಿ ಸ್ವಲ್ಪ ಮೈನಸ್ ಪಾಯಿಂಟ್ಗಳು ಇರುತ್ತೆ. ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಇನ್ನು ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು, ಯಾರಿಗೇನೋ ಮಾತಾಡ್ಬೇಕು ಅಂತಂದ್ರೆ ಸಡನ್ ಆಗಿ ಮಾತಾಡ್ಬಿಡೋದು, ಸಡನ್ ಆಗಿ ದುಡುಕಿ ಹೇಳ್ಬಿಡೋದು, ಆಮೇಲೆ ಮತ್ತೆ ಪಶ್ಚಾತ್ತಾಪ ಪಟ್ಬಿಡೋದು, ಛೇ ನಾನು ಆ ತರ ಮಾತಾಡಬಾರ್ದಾಗಿತ್ತು, ಅವ್ರ ಮನ್ಸಿಗೆ ಬಹಳ ನೋವಾಗ್ಬಿಡ್ತು.